ನಮಸ್ಕಾರ ಗೆಳೆಯರೇ, the trading king Nanukannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ಮಾರ್ಕೆಟ್ನ ನಾಳೆ ಹೇಗೆ ನಾವು ಪ್ರಿಡಿಕ್ಷನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡಬೇಕು. ಸೊ US ಅಲ್ಲಿ ನಾಳೆ ಮಾರ್ಕೆಟ್ ಬಂದಿದೆ. ಸೊ ನಾಳೆ ನಾವು ಯಾವ ಥರ ಟ್ರೇಡ್ನ ಪ್ಲ್ಯಾನ್ ಮಾಡ್ಬೋದು, ಸೊ ನಾಳೆ ಏನೇನೆಲ್ಲ ಎಫೆಕ್ಟ್ ಆಗ್ಬೋದು, ಸೊ ಇವತ್ತು ಮಾರ್ಕೆಟ್ ಹೆಂಗೋಗುತ್ತೆ ಅಂತ ನಾವು ನಿನ್ನೆಲ್ಲಿ ಏನು ಪ್ರಿಡಿಕ್ಟ್ ಮಾಡಿದ್ದು, ಸೊ ಇವತ್ತು ಹೆಂಗೆ ವರ್ಕೌಟ್ ಆಯಿತು, ಸೊ ಅದನ್ನೆಲ್ಲ ಇನ್ ಡೀಟೇಲ್ಸ್ ಆಗಿ ಕಂಪ್ಲೀಟಾಗಿ ಒಂದು ಕಡೆಯಿಂದ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸೊ ಅದಕ್ಕಿಂತ ಮುಂಚೆ ನಾನು ನಿಮಗೆ DISCLAIMER ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ನಿಮ್ಗೆ ಯಾರಿಗಾದರೂ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅನ್ನೋರು ಇಷ್ಟ ಇದ್ದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನೀವು ಹೋಗಿ ಫ್ರೀಯಾಗಿ ಜಾಯ್ನ್ ಆಗ್ಬೋದು. ನಮಸ್ತೆ, ಇದು ನೋಡಿ ನಮ್ಮ nifty50 chart. ಇದು ನಾನು ಆ್ಯಸ್ ಯೂಶ್ವಲ್ ಆಗಿ 5 ಮಿನಿಟಲ್ಲಿ ಟ್ರೇಡ್ ಮಾಡ್ತೀನಿ. ಸೊ 5 ಮಿನಿಟ್ಸಲ್ಲಿದೆ. ಸೊ ಇದನ್ನು ನಾವು ಒನ್ ಡೇ ಟೈಮ್ ಫ್ರೇಮ್ಗೆ ತೊಗೊಂಡೋಗಿ ಆ ಕ್ಯಾಂಡಲ್ ಏನು ಹೇಳ್ತಿದೆ ಅಂತ ನೋಡ್ಕೊಬರೋಣ. ಬೈಯಿಂಗ್ ಪ್ರೆಷರ್ ತೋರಿಸ್ತಿದೆಯಾ, ಸೆಲ್ಲಿಂಗ್ ಪ್ರೆಷರ್ ತೋರಿಸ್ತಿದೆಯಾ? ಸೊ ನಾಳೆ ನಾವು ಏನು ಮಾಡಬೇಕು ಅನ್ನೋದು ನೋಡೋಣ. ಸೊ ಒನ್ ಡೇಗೆ ಸ್ವಿಚ್ ಮಾಡ್ತೀನಿ, ನೀವೇ ನೋಡಿ. ಸೊ ಇದು ನಾವು ಒನ್ ಡೇಗೆ ಸ್ವಿಚ್ ಮಾಡಿದ್ದೀನಿ. ಸೊ ಒನ್ ಡೇ ಸ್ವಿಚ್ ಕ್ಯಾಂಡಲಲ್ಲಿ ಮಾರ್ಕೆಟ್ ಏನಂತ ಹೇಳ್ತಿದೆ ನೋಡಿ. ಇದು ಒನ್ ಡೇ ಕ್ಯಾಂಡಲ್ ಅಂದರೆ ನಾಳೆನೂ ಮಾರ್ಕೆಟು ಫಾಲ್ ಆಗುತ್ತೆ. ಇದು ಶುದ್ಧ ಬೇರಿಶ್ ಕ್ಯಾಂಡಲ್. ಇದು ಆರಾಮಾಗಿ ನಿನ್ನೆ ಲೋನ ಬ್ರೇಕೌಟ್ ಮಾಡಿಕೊಂಡು ಮಾರ್ಕೆಟು ಕೆಳಗೆ ಬಿದ್ದಿದೆ. ಸೊ ಅಂದರೆ ನಾಳೆನೂ ಸುಧಾ ಸೆಂಟಿಮೆಂಟು ಕಂಪ್ಲೀಟ್ಲಿ ಡೌನ್ ಸೈಡಲ್ಲಿ ತೋರಿಸ್ತಿದೆ. ಸೊ ನಾಳೆನೂ ಸುಧಾ ಮಾರ್ಕೆಟು ನಾನು ಫಾಲ್ ಡೌನ್ ಆಗ್ತೀನಿ ಅಂತ ಹೇಳ್ತೈತೆ. ಸೊ ಇವಾಗ ಇಷ್ಟೆಲ್ಲ ಇದ್ಮೇಲೆ ನಾವು ನಾಳೆ ಟ್ರೇಡ್ನ ನಾವು ಯಾವ ಥರ ಪ್ಲ್ಯಾನ್ ಮಾಡಬೇಕು, ಸೊ ನಾವು ಯಾವ ರೀತಿ ಟ್ರೇಡ್ ಸೆಟಪ್ ಮಾಡ್ಕೋಬೇಕು, ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಒನ್ ಬೈ ಒನ್ ನೋಡೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ನಾವು ನಿನ್ನೆ ಏನು ಡಿಸ್ಕಸ್ ಮಾಡಿದ್ದು ನೋಡಿ, ಮಾರ್ಕೆಟ್ ಇಲ್ಲಿದೆ. ನಿನ್ನೆನೇ ನಾನು ಈ ಬ್ಲೂ ಕಲರ್ ಲೈನ್ನ ಹಾಕ್ಕೊಟ್ಟಿದ್ದೆ. ಸೊ ಹೋಗಿ ಚೆಕ್ ಮಾಡಿ ಬೇಕಾರೆ ನನ್ನ ವೀಡಿಯೋ ಇದೆ, ಒಂದ್ಸತಿ ನೋಡಿ. ಈ ನನ್ನ ಬ್ಲೂ ಕಲರ್ ಲೈನ್ನ ಬ್ರೇಕೌಟ್ ಮಾಡಿದ್ರೆ ಫಸ್ಟು 5 ಮಿನಿಟ್ಸ್ ಕ್ಯಾಂಡಲ್, ಆ 5 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕೌಟಲ್ಲಿ ನೀವು ಆರಾಮಾಗಿ ಒಂದು ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮಾರ್ಕೆಟು ಈ ನಮ್ಮ ಝೋನ್ನ ಬ್ರೇಕೌಟ್ ಮಾಡಿದ್ರೆ ಸೊ ಇಲ್ಲಿಂದ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಿವರೆಗೆ ನಿಮ್ಮ first target depends on breakout, market will moving on ಅಂತ ಹೇಳಿದ್ದೆ. ಸೊ ನಾನು ನೋಡಿ, ನಾನು ಏನು ಇದನ್ನೆಲ್ಲ ನಾನು ಇವು ಮಾರ್ಕೆಟ್ ಆದಮೇಲೆ ಹಾಕಿರೋದಲ್ಲ, ಸಪೋರ್ಟು ರೆಸಿಸ್ಟೆನ್ಸ ಮಾರ್ಕೆಟ್ ಇರುವಾಗಲೇ ಹಾಕ್ಕೊಂಡು ನೋಡಿ ನಮ್ಮ ಒಂದು ಟ್ರೆಂಡ್ ಲೈನ್ಗೆ ರೆಸ್ಪೆಕ್ಟ್ ಮಾಡಿದೆ. ಸೊ ನನ್ನ ಒಂದು ಸಪೋರ್ಟ್ ರೆಸಿಸ್ಟೆನ್ಸ್ಗೆ ಮಾರ್ಕೆಟು ಎಷ್ಟು ಚೆನ್ನಾಗಿ ರೆಸ್ಪೆಕ್ಟ್ ಮಾಡಿದೆ ಅಂತ. ಸೊ ಇವಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಈಗೇನು ಮಾಡೋದಪ್ಪ ಅಂದರೆ, ನಾಳೆ ನಮ್ಮ ಟ್ರೇಡ್ ಪ್ಲ್ಯಾನ್ ಏನಪ್ಪ ಅಂದರೆ, ಸೊ ನಾಳೆ ಟ್ರೇಡ್ ಪ್ಲ್ಯಾನ್ ಕಂಪ್ಲೀಟ್ಲಿ ಈಸಿ. ನೋಡಿ, ಈ ಸಪೋರ್ಟ್ನ ತೆಗ್ದು ನಾನಿಲ್ಲಿ ಕೆಳಗೆ ಹಾಕ್ಕೊಡ್ತೀನಿ, ಆಯಿತಾ? ಸೊ ಈ ಸಪೋರ್ಟ್ನ ತೆಗ್ದು ಕೆಳಗೆ ಎಲ್ಲೋಯ್ತು, ಈ ಸಪೋರ್ಟ್ನ ತೆಗ್ದು ಕೆಳಗೆ ಹಾಕ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಈ ಝೋನು ಇನ್ನು ಯಾವುದೇ ಝೋನಲ್ಲಿ ನಮಗೆ ಚೇಂಜಸ್ ಇಲ್ಲ. ಸೊ ಇಷ್ಟು nifty50 ಪ್ಲ್ಯಾನ್ ಆದರೆ, ಸೊ ನಾವು ನಾಳೆ ಏನು ಮಾಡಬೇಕು ನೋಡಿ, ನಾಳೆ ನೀವೇನು ಮಾಡಬೇಕು ಅಂದರೆ, ಮಾರ್ಕೆಟ್ ಏನಾದರೂ ನಾಳೆ ಫ್ಲಾಟಿಶ್ ಓಪನ್ ಆಗಿ ಕಾಲ್ ಸೈಡ್ ಏನಾದರೂ ಮೂಮೆಂಟ್ ಕೊಡ್ತಿದೆ ಅಂದರೆ, ಕಣ್ಣು ಮುಚ್ಕೊಂಡು ಮಾರ್ಕೆಟು ಇಲ್ಲಿಂದ ಮತ್ತೆ ಇಲ್ಲಿಗೆ ಬರುತ್ತಾನೆ. ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಒಂದು ಟೈಮ್ ಪಾಸ್ ಮಾಡ್ತಾನೆ. ಟೈಮ್ ಪಾಸ್ ಮಾಡಾದಮೇಲೆ ನಾವು ಫಸ್ಟ್ ಕ್ಯಾಂಡ್ಲು 5 ಮಿನಿಟ್ಸ್ ಬ್ರೇಕೌಟ್ ಇರುತ್ತಲ್ಲ, ಆ ಕ್ಯಾಂಡ್ಲಲ್ಲಿ ಈಸಿಯಾಗಿ ಇಲ್ಲಿ ಆಲ್ಮೋಸ್ಟ್ ಇಲ್ಲಿರುತ್ತೆ, ಈಸಿಯಾಗಿ ಒಂದು ಕಾಲ್ ಸೈಡ್ ಪ್ಲ್ಯಾನ್ ಮಾಡಿಕೊಂಡು ಈ ರೆಸಿಸ್ಟೆನ್ಸ್ಗೆ ನೀವು ಫಸ್ಟು ಪ್ಲ್ಯಾನ್ ಇಟ್ಕೊಳ್ಳಿ, ಈ ರೆಸಿಸ್ಟೆನ್ಸ್ಗೆ ನೀವು ನಿಮ್ಮ ಟಾರ್ಗೆಟ್ನ ಸೆಕೆಂಡ್ ಟಾರ್ಗೆಟ್ ಅಂತ ಇಟ್ಕೊಳ್ಳಿ. If in case market ಇದನ್ನೂ ಬ್ರೇಕೌಟ್ ಮಾಡ್ತು, ಇದನ್ನೂ ಬ್ರೇಕೌಟ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ರೆಸ್ಪೆಕ್ಟ್ ಮಾಡುತ್ತೆ, ಒಂದೇ ಸತಿ ಮೂವ್ ಆಗಲ್ಲ. ಸೊ ಇದನ್ನು ಬ್ರೇಕೌಟ್ ಮಾಡ್ದು ಅಂದಾಗ ನೀವು ಇಲ್ಲಿಂದ ಇಲ್ಲಿಗೆ ನಿಮ್ಮ ಊರಿಗೆ ಟಾರ್ಗೆಟ್ನ ಅಚೀವ್ ಮಾಡ್ಕೋಬೋದು. ಸೊ ಇಷ್ಟು ಮಾರ್ಕೆಟು ಫ್ಲಾಟಿಶ್ ಓಪನ್ ಆದಾಗ ಕಾಲ್ ಸೈಡ್ ಹೋಗ್ಬೇಕಾದ್ರೆ ಏನು ಮಾಡಬೇಕು ಅಂತ ನೋಡೋದು. ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದ್ರು ಪುಟ್ ಸೈಡ್ ಬಂದಾಗ ಕಣ್ಣು ಮುಚ್ಕೊಂಡು ಈ ಝೋನ್ ಬ್ರೇಕೌಟ್ ಕೊಡೋಗಂಟನೂ ವೆಯ್ಟ್ ಮಾಡಿ, ಒಂದು 5 ಮಿನಿಟ್ ಮಾರ್ನಿಂಗ್ ಯಾರು ಟ್ರೇಡ್ ಮಾಡ್ತೀನಿ ಅನ್ನೋರಿದ್ದರೆ, ಕಂಪ್ಲೀಟಾಗಿ ಮಾರ್ನಿಂಗ್ ಮಾರ್ಕೆಟ್ ಓಪನ್ ಆದಕ್ಕೆ ಟ್ರೇಡ್ ಮಾಡ್ತೀನಿ ಅನ್ನೋರಿದ್ದರೆ, ಸೊ ದಯವಿಟ್ಟು ಓಪನ್ ಆಗಿದ ತಕ್ಷಣ ಯಾರೂ ಟ್ರೇಡ್ ಮಾಡಬೇಡಿ. ಒಂದು 9:30 ಮೇಲೆ ಟ್ರೇಡ್ ಮಾಡಿ, ಇಲ್ಲ 9:45ಕ್ಕೆ ಟ್ರೇಡ್ ಮಾಡಿ, ಇಲ್ಲ 10 ಗಂಟೆ ಮೇಲೆ ಟ್ರೇಡ್ ಮಾಡಿ. ನಿಮಗೆ ಅದೇ ಮಾರ್ಕೆಟು ಇಲ್ಲಿ ಬೈ ಮಾಡಬೇಕಾ, ಇಲ್ಲಿ ಸೆಲ್ ಮಾಡಬೇಕಾ, ಇಲ್ಲಿ ಸೆಲ್ ಮಾಡಬೇಕಾ, ಅಲ್ಲಿ ಬೈ ಮಾಡಬೇಕಾ, ಎಲ್ಲ ಕಂಪ್ಲೀಟಾಗಿ ಅದೇ ತಿಳಿಸುತ್ತೆ. ನೀವು ಮುಂಚೆ ಮಾರ್ಕೆಟು ಯಾವುದೇ ಕನ್ಫರ್ಮೇಷನ್ ಇಲ್ದೇ ಮಾಡಿದ್ರೆ ಸೊ ನೀವು ಲಾಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಈ ಫಸ್ಟ್ ಕ್ಯಾಂಡ್ಲು I ಬ್ರೇಕೌಟಲ್ಲಿ ರೀಟ್ರೇಸ್ಮೆಂಟ್ ಬರುತ್ತೆ. ರೀಟ್ರೇಸ್ಮೆಂಟ್ ಬಂದಾದಮೇಲೆ ಈ ರೀಟ್ರೇಸ್ಮೆಂಟ್ ಬ್ರೇಕೌಟಲ್ಲಿ ಈಸಿಯಾಗಿ ಇಲ್ಲಿಂದ ನೀವು ಒಂದು ಪುಟ್ ಸೈಡ್ಗೆ ಪ್ಲ್ಯಾನ್ ಮಾಡಿ. ಸೊ ಮತ್ತು ಇದನ್ನು ಮಾರ್ಕೆಟು ಸ್ವಲ್ಪ ಇಲ್ಲೇ ಟೈಮ್ ಪಾಸ್ ಮಾಡಿಕೊಂಡು ಹಿಂಗೆ ಆಡ್ಕೊಂಡು ಇದನ್ನ ಬ್ರೇಕೌಟ್ ಮಾಡಿದ್ರೆ ಇಲ್ಲಿ ಗಂಟ ಪ್ಲ್ಯಾನ್ ಮಾಡ್ಕೊಳ್ಳಿ. ಸರ್ ಇದೇನು ಸರ್ ಇಷ್ಟೊಂದು ರೆಸಿಸ್ಟೆನ್ಸು ಸಪೋರ್ಟ್ ಲೈನ್ ಹಾಕಿದ್ದೀರಿ ಅಂತ ಹೇಳ್ಬೋದು. ನಾನು ಆ್ಯಸ್ ಯೂಶ್ವಲಿ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಇರೋರಿಗೆ ಮತ್ತು ನಾನು ನಮ್ಮದು minimum point 10, maximum point 20, depends on market ನಾವು ಟ್ರೇಡ್ನ ಪ್ಲ್ಯಾನ್ ಮಾಡ್ತೀವಿ. ಸೊ ನಾವು ಫಸ್ಟ್ ಏನಪ್ಪ ಮಾಡ್ತೀವಿ ಅಂದರೆ, ನಾವು ಮಾರ್ಕೆಟ್ ಏನಾದರೂ ಇನ್ನೂ ಮುಂದೆ ಹೋಗೋ ಚಾನ್ಸಸ್ ಇದೆ, ಸೊ ಇದು ಹೋಗೇ ಹೋಗ್ತದೆ, ನಮ್ಮ ಸ್ಟ್ರಾಟರ್ಜಿಲಿ ಇದು ಇದೆ, ನಮ್ಮ ಸ್ಟ್ರಾಟರ್ಜಿಲಿ ಇದು ವರ್ಕ್ ಆಗುತ್ತೆ ಅನ್ನೋದಾದರೆ ಮಾತ್ರ ನಾವು ಟ್ರೇಲಿಂಗ್ ಸ್ಟಾಪ್ ಲಾಸ್ನ ಮಾಡ್ಕೊ ಹೋಗ್ತೀವಿ. ಸೊ ಇಲ್ಲ ಅಂದರೆ ನಾವು 10 ಪಾಯಿಂಟ್ಸು ಮತ್ತು 20 ಪಾಯಿಂಟ್ಸ್ಗೆಲ್ಲ ನಾವು ಪ್ರಾಫಿಟ್ನ ಬುಕ್ ಮಾಡ್ಕೋತೀವಿ, ಸ್ಕ್ಯಾಲ್ಪ್ ಮಾಡ್ಕೋತೀವಿ. ಸೊ ಇಷ್ಟು ಬಂದಾದಮೇಲೆ ಮಾರ್ಕೆಟು ಇಲ್ಲಿಂದನೇ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮತ್ತು ಇಲ್ಲಿಂದನೇ ಹಿಂಗೆ ಕರೆಕ್ಷನ್ ತೊಗೊಂಡು ಮತ್ತೆ ಮೇಲೆ ಬರ್ಬೋದು, ಮತ್ತು ಇಲ್ಲಿಂದನೇ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮತ್ತು ಇಲ್ಲಿಂದ ಕೆಳಗೆ ಬರೋ ಚಾನ್ಸಸ್ಸು ಇದೆ. ಸೊ ನಾಳೆ US market, US ಒಂದು ಹಬ್ಬ ಇರೋದ್ರಿಂದ ಸೊ ಗುರುವಾರ US ಮಾರ್ಕೆಟ್ಗೆ ಲೀವ್ ಇದೆ. ಸೊ ನಾಳೆ ಮಾರ್ಕೆಟು ಯಾವುದೇ ರನ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮ ಮಾರ್ಕೆಟು ನಾಳೆ ಹೇಗೆ ಬಿಹೇವ್ ಮಾಡುತ್ತೆ, ಯಾವ ಥರ ನಾವು ಟ್ರೇಡ್ನ ಪ್ಲ್ಯಾನ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾಯಿದ್ದೀನಿ. ಸೊ ಮಾರ್ಕೆಟ್ ನ್ಯೂಸ್ ಏನಾರೂ ಇರಲಿ, ಮಾರ್ಕೆಟಲ್ಲಿ ಯಾವುದೇ ನ್ಯೂಸ್ ಬರಲಿ, ಏನೇ ಬರಲಿ, ನಮ್ಮದು ಸಪೋರ್ಟು ರೆಸಿಸ್ಟೆನ್ಸು 100ಗೆ 100% ವರ್ಕ್ ಆಗ್ತಿದೆ. ಮತ್ತು ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ, ನಾನು ಯಾವಾಗ ಯೂಟ್ಯೂಬ್ ಚಾನಲಲ್ಲಿ ನನ್ನ ಜೊತೆ ಎಲ್ಲರೂ ಕಲಿಬೇಕು ಅಂತ ಓಪನ್ ಮಾಡಿದೆ, ಇದುವರೆಗೂ 100ಗೆ 100% ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಯಾರೂ ಲಾಸ್ ಮಾಡ್ಕೊಂಡಿಲ್ಲ. ಎಲ್ಲರೂ ನನ್ನ ಜೊತೆ ಟ್ರೇಡ್ ಮಾಡಿ ಎಲ್ಲ ಪ್ರಾಫಿಟಬಲ್ ಟ್ರೇಡರ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಪ್ರತಿದಿನ ಏನೇನು ಪ್ರಿಡಿಕ್ಷನ್ ಮಾಡ್ತೀನಿ, ಡಿಪೆಂಡ್ಸ್ ಆನ್ ಪ್ರಿಡಿಕ್ಷನ್ ಮೇಲೇ ಮಾರ್ಕೆಟ್ ವರ್ಕ್ ಆಗುತ್ತೆ. ಸೊ ನಿಮ್ಮ ಮೈಂಡನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಒಂದು ಡಿಸಿಪ್ಲಿನಾಗಿ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ನಿಫ್ಟಿ ಆದರೆ ಇವಾಗ ನಾವು sensex ಮತ್ತು ಬ್ಯಾಂಕ್ sensex ಚಾರ್ಟು, sensex ಚಾರ್ಟಲ್ಲಿ ನಾಳೆ ನಿಮಗೆ ಒಂದು ಈಸಿ ಟ್ರೇಡ್ ಸಿಗೋದಿದೆ. ನೋಡಿ, ಸೆನ್ಸೆಕ್ಸಲ್ಲಿ ಒಂದು ಹಾರಿಜೆಂಟಲ್ ಲೈನ್ ಹಾಕ್ಕೊಡ್ತೀನಿ ನೋಡಿ, ಗುರ್ತು ಮಾಡ್ಕೊಳ್ಳಿ. ಸೊ ಇದೊಂದು ಹಾರಿಜೆಂಟಲ್ ಲೈನು. ಸೊ ಈ ಝೋನಲ್ಲಿ ನೀವು ಯಾವುದನ್ನೇ ಟ್ರೇಡ್ನ ಪ್ಲ್ಯಾನ್ ಮಾಡಬೇಡಿ. ಈ zone is a danger zone. ಈ ಬ್ಲೂ ಕಲರು ಮತ್ತು ಈ ರೆಡ್ ಕಲರ್ ಇದೆಯಲ್ಲ, ಈ ಮಧ್ಯದಲ್ಲಿ ಯಾರೂ ಟ್ರೇಡ್ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ, ನಮ್ಮ ಒಂದು ಸಪೋರ್ಟ್ನ, ನಮ್ಮ ಒಂದು ರೆಸಿಸ್ಟೆನ್ಸ್ನ ಮಾರ್ಕೆಟ್ ಬ್ರೇಕ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಫಾಲ್ ಡೌನ್ ಆಗುತ್ತೆ. ಸೊ ಅದೇ ನಮ್ಮ ಮಾರ್ಕೆಟು ಅಲ್ಲಿಂದ ಸಪೋರ್ಟ್ ತಗೊಂಡಿದ್ದ ತಕ್ಷಣ ನಮ್ಮ ಮಾರ್ಕೆಟ್ ಹೆಂಗೆ ಹೋಗುತ್ತೆ, ಆಮೇಲೆ ನಮ್ಮ ರೆಸಿಸ್ಟೆನ್ಸು ಸಪೋರ್ಟಿಂಗ್ ಝೋನಲ್ಲೇ ಮಾರ್ಕೆಟ್ ರೆಸ್ಪೆಕ್ಟ್ ಮಾಡುತ್ತೆ ಅಂದರೆ ನಮ್ಮ ಸ್ಟ್ರೆಂತು ರೆಸಿಸ್ಟೆನ್ಸ್ ಸಪೋರ್ಟು ಹೆಂಗಿದೆ ಅಂತ ನೀವು ತಿಳ್ಕೊಳ್ಳಿ. ಸೊ ಅದೇ ರೀತಿ ನಿಮ್ಗೆ ಯಾರಿಗಾರು ಬೇಕಂದರೆ ನಂದು ಸಪೋರ್ಟು ರೆಸಿಸ್ಟೆನ್ಸು ಹೇಗೆ ಹಾಕೋದು ಮತ್ತು ಡೈಲಿ ಟ್ರೇಡ್ ಮಾಡೋದು ಹೇಗೆ, ಅದ್ರ ಜೊತೆ ಒಂದೊಂದು ಕ್ಯಾಂಡಲ್ಲು ಸುಧಾ ಒನ್ ಒನ್ ಸೆಲ್ಲಿಂಗ್ ಬೈಯಿಂಗ್ ಪ್ರೆಷರ್ನ ತೋರಿಸುತ್ತೆ. ಸೊ ಸಪೋರ್ಟು ರೆಸಿಸ್ಟೆನ್ಸು ಎಷ್ಟು ಇಂಪಾರ್ಟೆಂಟು, ನೀವು ಕ್ಯಾಂಡಲ್ ಸ್ಟಿಕ್ನ ರೀಡ್ ಮಾಡೋದು ಸುಧಾ ಅಷ್ಟೇ ಕಂಪ್ಲೀಟ್ ಇಂಪಾರ್ಟೆಂಟ್ ಇದೆ. ಸೊ ಯಾರೆಲ್ಲ ವಿತ್ ಸಪೋರ್ಟ್ ರೆಸಿಸ್ಟೆನ್ಸ್ ಜೊತೆ ಇದ್ದೀರಿ ಅವರು condlestics, ಈ ಕ್ಯಾಂಡಲ್ ಅಂದರೆ ಏನು, ಬುಲ್ಲಿಶ್ ಯಾವುದು, ಬೇರಿಶ್ ಯಾವುದು, ಹ್ಯಾಮರ್ ಯಾವುದು, ಇನ್ವರ್ಟೆಡ್ ಹ್ಯಾಮರ್ ಯಾವುದು, ಸೊ ಪ್ರತಿ ಒಂದನ್ನು ಸುಧಾ ತಿಳ್ಕೊಳ್ಳಿ. ಅದ್ರ ಜೊತೆ ಸಪೋರ್ಟು ರೆಸಿಸ್ಟೆನ್ಸ್ನು ಸುಧಾ ತೊಗೊಳ್ಳಿ. ಸೊ ನೀವು ಟ್ರೇಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನೀವು ಒಂದೊಳ್ಳೆ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರ. ಸೊ ಇಲ್ಲ ಅಂದರೆ ನೀವು ಹಿಂಗೇ ಇರಬೇಕಾಗುತ್ತೆ. ಸೊ ಇವಾಗ ನಿಫ್ಟಿಲಿ ಆಯಿತು. ಈಗ sensex ಲ್ಲಿ ಮಾರ್ಕೆಟ್ ಇಲ್ಲೇನಾದ್ರು ಫ್ಲಾಟಿಶ್ ಓಪನ್ ಆಗಿ ಈ ನಮ್ಮ ಝೋನ್ನ ಬ್ರೇಕೌಟ್ ಮಾಡಿ, ಈ ಝೋನ್ ಬ್ರೇಕೌಟ್ ಮಾಡಿ, ಈ ಝೋನ್ ಬ್ರೇಕೌಟ್ ಮಾಡಿ, ಈ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕೌಟ್ ಮಾಡ್ಬೇಕಾದ್ರೆ ನೀವು ಈ ಸ್ವಿಂಗ್ಗೆ ಫಸ್ಟು ಟಾರ್ಗೆಟ್ ಅಂತ ಇಟ್ಕೊಳ್ಳಿ. ಮತ್ತು ಈ ಸ್ವಿಂಗ್ನು ಬ್ರೇಕೌಟ್ ಮಾಡಿದ್ರೆ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟ್ ಅಂತ ಪ್ಲ್ಯಾನ್ ಮಾಡ್ಕೊಳ್ಳಿ. If in case gap up ಒಂದು 50 ಪಾಯಿಂಟ್ ಗ್ಯಾಪ್ ಅಪ್ ಆಯಿತು ಅಂದರೆ ಆ ಫಸ್ಟ್ ಕ್ಯಾಂಡ್ಲು ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಪ್ಲ್ಯಾನ್ ಮಾಡಿ. ಆಮೇಲೆ ಮಾರ್ಕೆಟು ಇಲ್ಲಿಂದನೇ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮತ್ತೆ ಎಮ್ ಶೇಪ್ ಮಾಡಿ ಕೆಳಗೆ ಬರ್ಬೋದು, ಮತ್ತು ಇಲ್ಲಿಂದನೇ ಮತ್ತೆ ಸ್ವಲ್ಪ ಟೈಮ್ ಪಾಸ್ ಮಾಡಿ ಮೇಕು ಹೋಗ್ಬೋದು, ಮತ್ತು ಇದನ್ನು ಬ್ರೇಕೌಟ್ ಮಾಡಿ ಮತ್ತೆ ಇಲ್ಲಿ ಕೆಳಕ್ಕೂ ಬರ್ಬೋದು. ಸೊ ಇಷ್ಟು ಕಾಲ್ ಸೈಡ್ ಪ್ಲ್ಯಾನ್ ಮಾಡಬೇಕು ಅಂದಾಗ sensex ಲ್ಲಿ ನಾವು ನೋಡಿದ್ವಿ. ಸೊ ಅದೇ ಥರ ನಮಗೆ ಮಾರ್ಕೆಟ್ ಏನಾದ್ರು ಫ್ಲಾಟಿಶ್ ಓಪನ್ ಆಗಿ ನಮಗೆ ಪುಟ್ ಸೈಡ್ ಬರಬೇಕು ಅಂದರೆ ಈ ನಮ್ಮ ಬ್ಲೂ ಕಲರ್ ಲೈನ್ ಬ್ರೇಕೌಟ್ ಆಗೋವರೆಗೂ ವೆಯ್ಟ್ ಮಾಡಿ, ಬ್ರೇಕೌಟ್ ಆಗಿ ರೀಟ್ರೇಸ್ಮೆಂಟ್ ಕೊಟ್ಟು ರೀಟ್ರೇಸ್ಮೆಂಟ್ ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿಗೆ ಫಸ್ಟು ಟಾರ್ಗೆಟ್ ಮಾಡಿ. ಸೊ ನೆಕ್ಸ್ಟು ಟಾರ್ಗೆಟ್ ನಿಮ್ಮ ಸೆಕೆಂಡ್ ನಮ್ಮ ರೆಸಿಸ್ಟೆನ್ಸ್ ಲೈನ್ ಇದೆಯಲ್ಲ ಅಲ್ಲಿಗೆ ಮಾಡಿ. ಸೊ ಇಷ್ಟು ಇಲ್ಲಿಗೆ ಬಂದಾಗ ಮತ್ತೆ ಇಲ್ಲಿ ನಮ್ಮ ಮಾರ್ಕೆಟು ಈ ಥರ ರೆಸ್ಪೆಕ್ಟ್ ಮಾಡುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಖಂಡಿತವಾಗ್ಲೂ 100ಗೆ 100% ಮಾರ್ಕೆಟ್ ಇಲ್ಲಿವರೆಗೆ ಬಂದರೆ 100ಕ್ಕೆ 100% ಇಲ್ಲಿ ಟೈಮ್ ಪಾಸ್ ಮಾಡೇ ಮಾಡುತ್ತೆ. ಸೊ ಇಲ್ಲಿ ಮಾಡಿ ಒಂದು ಡಬ್ಲ್ಯೂ ಪ್ಯಾಟ್ರನ್ ಕ್ರಿಯೇಟ್ ಮಾಡಿ ಆ ಸ್ವಿಂಗ್ ಬ್ರೇಕೌಟ್ ಮಾಡಿದ್ರೆ ಆ ಸ್ವಿಂಗ್ ಬ್ರೇಕೌಟಲ್ಲಿ ಈಸಿಯಾಗಿ ಇಲ್ಲಿಂದ ನೀವೊಂದು ಪುಟ್ ಸೈಡಿಂದ ಕರೆಕ್ಷನ್ ಬಂದಾದಮೇಲೆ ಒಂದು ಕಾಲ್ ಸೈಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು sensex ಪ್ಲ್ಯಾನ್ ಆದರೆ ಇವಾಗ ಇದು bankniftyದು ಒಂದು ಚಾರ್ಟು ನಮ್ಮದು. ಸೊ ಇದು ನಮ್ಮದೊಂದು banknifty ಚಾರ್ಟು. ಈ ನಮ್ಮ banknifty ಚಾರ್ಟಲ್ಲಿ ನಮ್ಮ ಝೋನ್ಗಳು ಯಾವುದೂ ಚೇಂಜಸ್ ಇಲ್ಲ. ಸೊ ಇದೊಂದು ಝೋನ್ ಚೇಂಜ್ ಮಾಡ್ತೀನಿ ನೋಡಿ, ಇದೊಂದು ಝೋನ್ ಚೇಂಜ್ ಮಾಡ್ತೀನಿ. ಸೊ ನೋಡಿ, ಇದೊಂದು ಝೋನ್ ಅಷ್ಟೇ ಚೇಂಜ್ ಮಾಡಿರೋದು. ಇವಾಗ ನೀವು ನಾಳೆ ಏನು ಪ್ಲ್ಯಾನ್ ಮಾಡಬೇಕು ಅಂದರೆ, ಸೊ ಇದೊಂದು ಝೋನ್ ಒಂದು ಚೇಂಜ್ ಮಾಡ್ತೀನಿ. ಸೊ ನೀವು ನಾಳೆ ಏನು ಪ್ಲ್ಯಾನ್ ಮಾಡಬೇಕು ಅಂದರೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ ಕಾಲ್ ಸೈಡ್ ಏನಾದರೂ ಮಾರ್ಕೆಟ್ ಮೂಮೆಂಟ್ ಕೊಡೋಕ್ಕೆ ಹಿಡಿದ್ರೆ, ಸೊ ಈ ಝೋನಿಂದ ಬಂದು ರೀಟ್ರೇಸ್ಮೆಂಟ್ ತೊಗೊಂಡು ಫಸ್ಟ್ ಕ್ಯಾಂಡಲ್ ರೀಟ್ರೇಸ್ಮೆಂಟ್ ಬ್ರೇಕೌಟಲ್ಲಿ ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೆ ಒಂದು ಫಸ್ಟ್ ಟಾರ್ಗೆಟು, ಮತ್ತು ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟು, ಮತ್ತು ಇಲ್ಲಿಂದ ಇಲ್ಲಿಗೆ ಥರ್ಡ್ ಟಾರ್ಗೆಟ್ ಅಂತ ಪ್ಲ್ಯಾನ್ ಮಾಡಿ. ಸೊ ಆಮೇಲೆ ಮತ್ತೆ ಸ್ವಲ್ಪ ಇಲ್ಲಿ ಮಾರ್ಕೆಟು ಮೇಲೆ ಕೆಳಗೆ ಒಂದು ಟೈಮ್ ಪಾಸ್ ಮಾಡಿ ಹೆಡ್ ಆ್ಯಂಡ್ ಶೋಲ್ಡರ್ ಆರು ಮಾಡ್ಬೋದು, ಡಬ್ಲ್ಯೂ ಪ್ಯಾಟರ್ನ್ ಆದರೂ ಮಾಡ್ಬೋದು, ಡಬಲ್ ಬಾಟಮ್ ಮಾಡ್ಬೋದು, ಇಲ್ಲ ಟಾಪ್ ಮಾಡ್ಬೋದು. ಇಲ್ಲಿಂದ ಟೈಮ್ ಪಾಸ್ ಮಾಡಿ ಕೆಳಗೆ ಬೀಳೋ ಚಾನ್ಸಸ್ಸು ಇದೆ. ಮತ್ತು ಇಲ್ಲಿಂದನೇ ಸ್ವಲ್ಪ ಸಪೋರ್ಟು ರೆಸಿಸ್ಟೆನ್ಸ್ ತೊಗೊಂಡು ಮೇಕ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ಇಷ್ಟು banknifty ಕಾಲ್ ಸೈಡ್ ಹೋದಾಗ, ಸೊ ಅದೇ ರೀತಿ ಮಾರ್ಕೆಟ್ ಏನಾದರೂ ನಮಗೆ ಇಲ್ಲಿ ಪುಟ್ ಸೈಡ್ ಬಂದಾಗ ಇಲ್ಲಿ ಗಂಟ ಬರೋ ಗಂಟ ವೇಟ್ ಮಾಡಿ, ಮತ್ತೆ ಬಂದು ಇಲ್ಲಿ ರೀಟ್ರೇಸ್ಮೆಂಟ್ ಬಂದೇ ಬರುತ್ತೆ. ಬಂದಾದಮೇಲೆ ಈ ರೀಟ್ರೇಸ್ಮೆಂಟ್ ಬ್ರೇಕೌಟಲ್ಲಿ ಇಲ್ಲಿಂದ ಇಲ್ಲಿಗೆ ಪ್ಲ್ಯಾನ್ ಮಾಡಿ, ಇದನ್ನು ಬ್ರೇಕೌಟ್ ಕೊಡ್ತು ಅಂದರೆ ಇಲ್ಲಿಂದ ಇಲ್ಲಿಗೆ ಪ್ಲ್ಯಾನ್ ಮಾಡಿ. ಸೊ ಈ ಝೋನಲ್ಲಿ ಯಾರೂ ಟ್ರೇಡ್ ಮಾಡಬೇಡಿ. ಸೊ ಮತ್ತೆ ಮಾರ್ಕೆಟು ಇಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡೇ ಮಾಡುತ್ತೆ. ಮತ್ತೆ ಇಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ಡಬ್ಲ್ಯೂ ಪ್ಯಾಟ್ರನ್ ಕ್ರಿಯೇಟ್ ಮಾಡಿ ಸ್ವಿಂಗ್ ಬ್ರೇಕೌಟ್ ಮಾಡಿ ಮತ್ತೆ ಕಾಲ್ ಸೈಡ್ ಬರೋ ಚಾನ್ಸಸ್ ಇದೆ. ಸೊ ಅದೇ ರೀತಿ ಇದನ್ನು ಬ್ರೇಕೌಟ್ ಮಾಡಿಕೊಂಡು ಮತ್ತೆ ಇಲ್ಲಿ ಕೆಳಗೆ ಬರೋ ಚಾನ್ಸಸ್ಸು ಇದೆ. ಡಿಪೆಂಡ್ಸ್ ಆನ್ ಮಾರ್ಕೆಟ್ ಸೆನ್ಸ್ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಹೀಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಇದೇ ಥರ ನಿಮ್ಗೆ ಅಪ್ಡೇಷನ್ ಕೊಡ್ತಾ ಇರ್ತೀನಿ. ಸೊ ನಾನು ನಿಮ್ಮ ಕನ್ನಡಿಗ. ಜೈ ಹಿಂದ್, ಜೈ ಕರ್ನಾಟಕ.